ಆತ್ಮೀಯರೇ, ನಾವು ಇವತ್ತಿನ ದಿವಸ ವಿಶೇಷವಾಗಿ ಒಂದು ಯಾಗಕ್ಕಾಗಿ ದೇವತಾ ಆರಾಧನೆಯನ್ನು ಮಾಡ್ತಾ ಇದ್ದೇವೆ. ಈ ದೇವತಾ ಆರಾಧನೆಯನ್ನು ಮಾಡುವಾಗ ಕೆಲವು ವಿಶೇಷತೆಯನ್ನು ಹೇಳಿದ್ದಾರೆ. ದೇವತೆಗಳನ್ನು ನಾವು ಕರೆದಾಗ ಅವರನ್ನು ಕೂಡಲಿಕ್ಕೆ ಒಂದು ಆಸನ ಬೇಕು, ಅದಕ್ಕೆ ಮಂಡಲವನ್ನು ರಚಿಸಬೇಕು ಅಂತ ಹೇಳಿದ್ದಾರೆ. ಪಂಚವರ್ಣಗಳಿಂದ ತುಂಬಿರತಕ್ಕಂತಹ ಮಂಡಲವಾಗಿರಬೇಕು. ಅದಕ್ಕೆ ದೇವಾರಾಧನಾ ಮಂಡಲ ಅಂತ ಹೆಸರು. ಆ ದೇವಾರಾಧನಾ ಮಂಡಲವನ್ನು ಇಲ್ಲಿ ನಾವು ನೋಡ್ತಾ ಇದ್ದೇವೆ. ಎಷ್ಟು ಸುಂದರವಾಗಿರ್ತಕ್ಕಂತಹ ಪ್ರತ್ಯಂಗಿರಾದೇವಿ, ಅವಳ ಮುಖದ ಭಾಗ, ಕಂಠದಿಂದ ಮೇಲ್ಭಾಗ, ಜೊತೆಯಲ್ಲಿ ಕಂಠದ ಭಾಗದಲ್ಲಿ ಸಿಂಹ ಕೇಸರ. ನರಸಿಂಹನಿಗೆ ಹೇಗೆ ಕೇಸರ ಇತ್ತೋ ಅದೇ ರೀತಿ ತಾಯಿಯಾದಂತಹ ಪ್ರತ್ಯಂಗಿರಾದೇವಿಗೆ. ನರಸಿಂಹನು ಸಿಂಹವು ಯಾವ ರೀತಿಯಲ್ಲಿ ಮುಖವನ್ನು ಕಳೆದಾಗ ತನ್ನ ಹಲ್ಲುಗಳನ್ನೆಲ್ಲ ಹೊರಗೆ ಹಾಕಿರ್ತದೆಯೋ ಅದೇ ರೀತಿಯಲ್ಲಿ ಪ್ರತ್ಯಂಗಿರಾ ದೇವಿಯೂ ಸಹಿತವಾಗಿ ಹಲ್ಲನ್ನು ಕಿರಿದು ತನ್ನಲ್ಲಿರ್ತಕ್ಕಂಥ ಎಲ್ಲ ಹಲ್ಲುಗಳನ್ನು ತೋರಿಸ್ತಾ ಇದ್ದಾಳೆ. ಅರ್ಥಾತ್ ಉಗ್ರ ದೇವತೆ ನರಸಿಂಹನು ಉಗ್ರ ಸ್ವರೂಪನೇ, ತಾಯಿಯಾದಂತಹ ನಾರಸಿಂಹಿಯೂ ಉಗ್ರ ಸ್ವರೂಪಳೇ. ಎದುರು ಭಾಗದಲ್ಲಿ ನಾವು ನೋಡುವಾಗ ಅಷ್ಟದಲಾತ್ಮಕವಾದಂತಹ ಒಂದು ವೃತ್ತ ಇದೆ. ಆ ವೃತ್ತದ ಒಳಭಾಗದಲ್ಲಿ ಪಂಚಕೋಣಗಳಿದ್ದಾವೆ, ಪಂಚಭೂತಾತ್ಮಕವಾಗಿರ್ತಕ್ಕಂತಹ ಪಂಚಕೋಣಗಳು. ಆ ಪಂಚಕೋಣ ಅರ್ಥಾತ್ ನಕ್ಷತ್ರದ ಆಕೃತಿಯಲ್ಲಿ ಇರತಕ್ಕಂತಹ ಆ ಪಂಚಕೋಣಗಳ ಮಧ್ಯಭಾಗದಲ್ಲಿ ತಾಯಿಯಾದಂತಹ ಪ್ರತ್ಯಂಗಿರಾದೇವಿಯ ಬೀಜಾಕ್ಷರ ಇದೆ. ಜೊತೆಯಲ್ಲಿ ಪ್ರತಿಯೊಂದು ದಳಗಳಲ್ಲೂ ಸಹಿತವಾಗಿ ಪ್ರತ್ಯಂಗಿರಾದೇವಿಯ ಮೂಲ ಮಂತ್ರಗಳಿದ್ದಾವೆ. ದಳದ ಅಂತ್ಯಭಾಗದಲ್ಲಿ ಕೇಸರದಲ್ಲೂ ಸಹಿತವಾಗಿ ಪ್ರತ್ಯಂಗಿರಾದೇವಿಯ ಧ್ಯಾನ ಶ್ಲೋಕ ಇದೆ. ಅದರ ಮೇಲ್ಭಾಗದಲ್ಲಿ ವಿಶೇಷವಾಗಿ ಇದು ಪ್ರತ್ಯಂಗಿರಾದೇವಿಯ ಮಂಡಲ ಎಂದು ಸೂಚಿಸುವುದಕ್ಕಾಗಿ ಪ್ರತ್ಯಂಗಿರಾದೇವಿಯ ರೂಪವನ್ನು ಬರೆದಿದ್ದಾರೆ. ಅದ್ಭುತವಾದಂತಹ ರಚನೆ ಬರೆದಿರ್ತಕ್ಕಂತಹ, ಇದನ್ನು ಬಿಡಿಸಿರ್ತಕ್ಕಂತಹ ವ್ಯಕ್ತಿಯ ಕೈ ಚಳಕ ಬಹಳ ಅದ್ಭುತವಾಗಿದೆ ಹೇಳುವಂತಹದ್ದು ನಾವು ನೋಡಲಿಕ್ಕೆ ಸಾಧ್ಯತೆ ಇರತಕ್ಕಂತಹದ್ದು. ಕೇವಲ ಪಂಚವರ್ಣದಿಂದ ರಂಗವಲ್ಲಿಯಿಂದ ಇಷ್ಟು ಸುಂದರವಾದಂತಹ ಒಂದು ಆಕೃತಿಯನ್ನು ಬಿಡಿಸುವುದರ ಮೂಲಕವಾಗಿ ಆ ದೇವಿಯ ರೂಪವನ್ನೂ ಸಹಿತವಾಗಿ ರಂಗವಲ್ಲಿಯಲ್ಲಿ ಅಡಕ ಮಾಡಲಿಕ್ಕೆ ಆಗುತ್ತೆ. ಅಣಕ ಅಲ್ಲ, ಅಡಕ ಮಾಡಲಿಕ್ಕೆ ಆಗುತ್ತೆ, ಅಂದರೆ ಸೇರಿಸಲಿಕ್ಕೆ ಆಗುತ್ತೆ ಹೇಳುವಂತಹದ್ದನ್ನು ತೋರಿಸಿಕೊಟ್ಟಿದ್ದಾರೆ. ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಯಾಕೆಂದರೆ ನಾವು ಧ್ಯಾನ ಶ್ಲೋಕವನ್ನು ಮಾಡುವಾಗ ಮೂರ್ತಿ ಕಲ್ಪನೆ ಮಾಡುವಂತಹ ಸಂದರ್ಭದಲ್ಲಿ ನಮಗೊಂದು ಆಕಾರ ಬೇಕು. ಅವಳು ಹೇಗಿದ್ದಾಳಪ್ಪ, ಹೀಗೆ ಇದ್ದಾಳೆ ಹೇಳುವಂತಹದ್ದನ್ನು ತೋರಿಸಲಿಕ್ಕೆ ಸಾಧ್ಯತೆ ಇದೆ. ಜೊತೆಯಲ್ಲಿ ದೇವಾರಾಧನೆಯನ್ನು ಮಾಡುವಂತಹ ಸಂದರ್ಭದಲ್ಲಿ ವಿಶೇಷವಾಗಿ ನಾವು ಮಂಡಲವನ್ನು ಮಾತ್ರ ರಚನೆ ಮಾಡಿದರೆ ಆಗದು. ಮಂಡಲ ದೇವತೆಗಳು ಬಂದು ಕೂಡಿರಲಿಕ್ಕೆ, ನಾವು ಕರೆದಂತಹ ದೇವತೆಗಳು ಬಂದು ಕೂಡಿರಲಿಕ್ಕೆ, ಕರೆಯುವಾಗ ಗಂಟೆಯನ್ನು ತೂಗಿ ಘಂಟಾನಾದ ಆದ ತಕ್ಷಣದಲ್ಲಿ ದೇವತೆಗಳು ಬರ್ತಾರೆ.
ನಾದ ಶಬ್ದಮೀಂ ಘಂಟಾಂ ಸರ್ವವಿಘ್ನಾಪಹಾರಿಣೀಂ ಪೂಜಯೇತ್ ಅಸ್ತ್ರಮಂತ್ರೇಣ ದೇವಸ್ಯ ಪ್ರೀತಿ ಕಾರಣಾತ್. ದೇವತೆಯ ಪ್ರೀತಿಗಾಗಿ ಬಾರಿಸೋದು ಗಂಟೆಯನ್ನು. ಅದನ್ನು ಬಾರಿಸಿದಾಗ ದೇವತೆಗಳೆಲ್ಲ ಪ್ರೀತಿಯಿಂದ ಓಡೋಡಿ ಬರ್ತಾರಂತೆ ಘಂಟಾನಾದವನ್ನು ಕೇಳಿ. ತದನಂತರದಲ್ಲಿ ಅವರು ಕೂತಿರ್ತಾರಲ್ಲ, ಆ ಕೂತಿದ್ದಂತಹ ದೇವತೆಗಳಿಗೆ ನೀವು ನಿಮ್ಮ ಪರಿವಾರ ಎಲ್ಲಿ, ನಿಮ್ಮ ಶಕ್ತಿ ಎಲ್ಲಿ, ನಿಮ್ಮ ವಾಹನ ಎಲ್ಲಿ ಅಂತ ಕೇಳುವಾಗ ಅವುಗಳಿಗೆಲ್ಲ ಒಂದೊಂದು ಸ್ಥಾನವನ್ನು ನಾವು ತೋರಿಸ್ಬೇಕು. ಆ ಸ್ಥಾನವನ್ನು ತೋರಿಸುವುದಕ್ಕಾಗಿಯೇ ನಾವು ವಿಶೇಷವಾಗಿ ಎಲ್ಲ ಕಲಶಗಳನ್ನು ಇಟ್ಟಿದ್ದೇವೆ.
ಕಳಶ ಪೂಜೆ ಒಂದು ಪವಿತ್ರ ಶ್ರದ್ಧಾ ಕ್ರಮವಾಗಿದ್ದು, ಈ ಪೂಜೆಯ ಮೂಲಕ ಲಕ್ಷ್ಮೀದೇವಿಯ ಕೃಪೆಯನ್ನು ಪಡೆಯಬಹುದು ಎಂಬ ನಂಬಿಕೆ ಇದೆ. ಮನೆಯಲ್ಲಿ ಶಾಂತಿ, ಐಶ್ವರ್ಯ ಮತ್ತು ಧನ ಸಮೃದ್ಧಿಯನ್ನು ಸೆಳೆಯಲು ಕಳಶ ಪೂಜೆ ಸಹಾಯವಾಗುತ್ತದೆ. ಇದು ವಾಸ್ತುದೋಷ ಪರಿಹಾರಕ್ಕೂ ಸಹಕಾರಿಯಾಗಿದ್ದು, ನಕಾರಾತ್ಮಕ ಶಕ್ತಿಗಳನ್ನು ದೂರ ಮಾಡುತ್ತದೆ. ಕಳಶವನ್ನು ಸ್ಥಾಪಿಸಿ ಭಕ್ತಿಯಿಂದ ಪೂಜಿಸಿದರೆ ಕುಟುಂಬದ ಎಲ್ಲಾ ಸದಸ್ಯರಿಗೂ ಶುಭ ಫಲಗಳು ಲಭಿಸುತ್ತವೆ.